Hello friends, welcome to Geetha Samsara Santhe. ಒಂದೇ ನಿಮಿಷದಲ್ಲಿ ನಾವು ಈಸಿಯಾಗಿ ಇಡೀ ಬಾತ್ರೂಮನ್ನು ಕ್ಲೀನ್ ಮಾಡ್ಕೊಳ್ಬೋದು. ನಮ್ಮ ಕೈಯೂ ನೋವೋದಿಲ್ಲ, ಜೊತೆಗೆ ಸಮಯದ ಉಳಿತಾಯ ಕೂಡ ಆಗುತ್ತೆ. ಅದಲ್ಲದೆ ಬಾತ್ರೂಮ್ ನಲ್ಲಿಗಳನ್ನು, ಬಕೆಟ್ಗಳನ್ನು ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು. ನಾವು ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡುವಾಗ ತುಂಬ ಹುಷಾರಿಂದ ಕ್ಲೀನ್ ಮಾಡಬೇಕಾಗತ್ತೆ, ಯಾಕಂದರೆ ಕರೆಂಟ್ ಶಾಕ್ ಹೊಡೆಯುವಂಥ ಸಾಧ್ಯತೆ ಇರುತ್ತೆ. ಇದಕ್ಕೆ ಒಂದು ಸೂಪರ್ ಆದಂಥ ಐಡಿಯಾ ಹೇಳ್ತೀನಿ ನೋಡಿ. ಏನಪ್ಪ ಅಂದರೆ, ನಮ್ಮ ಮನೇಲಿ ಯಾವುದಾದ್ರು ವುಡ್ ಈ ರೀತಿ ಕೋಲಿದ್ರೆ, ಇಲ್ಲ ಯಾವುದಾದ್ರು ಚುಂಚಿಗೆ ಅಂತ ಹೇಳ್ತೀವಲ್ಲ, ದೋಸೆ ಮಗಚುವಂಥದ್ದು, ಅಂಥದ್ದು ವುಡ್ಡಿಂದಿರಬೇಕು. ಅದಕ್ಕೆ ನಾವು ನೋಡಿ ಒಂದು ಕಾಟನ್ ಬಟ್ಟೆಯನ್ನು ಈ ಥರ ಸುತ್ಕೊಳ್ಳಿ ನೋಡಿ ಈ ರೀತಿ. ಮತ್ತು ಅದಕ್ಕೊಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಬಿಡಿ, ಯಾಕಂದರೆ ಟೈಟಾಗಿ ಕೂರುತ್ತೆ. ನಿಮ್ಮ ಹತ್ರ ಬಿದಿರು ಕೋಲಿದ್ರೆ ಇಲ್ಲ ಮುದ್ದೆ ತಿರುವುತ್ತೀರಲ್ಲ, ಆ ಥರದ್ದಿದ್ರೂ ಬರುತ್ತೆ ನೋಡಿ. ಈ ರೀತಿ ನಾವು ಬಟ್ಟೆ ಕಟ್ಟಿ ರೆಡಿ ಮಾಡ್ಕೊಳ್ಬೇಕು. ರಬ್ಬರ್ ಇಲ್ಲ ಅಂದರೆ ನೀವು ಯಾವ್ದಾದ್ರು ದಾರದಿಂದನೂ ಕೂಡ ಟೈಟಾಗಿ ಬಟ್ಟೆನ ಕಟ್ಕೊಳ್ಬೇಕು, ಯಾಕಂದರೆ ಬಟ್ಟೆ ಅದು ಬಿಚ್ಕೊಳ್ಬಾರ್ದು. ಹಾಗಾಗಿ ಇಲ್ಲಿ ನಾನು ನೆಲ ಒರೆಸಲು ಬಳಸುವಂಥ ಲೈಸಾಲ್ ತಗೊಳ್ತಾ ಇದ್ದೀನಿ. ಇವಾಗ ನಾವು ಚುಂಚಿಗೆಯನ್ನು ಈ ಲೈಸಾಲ್ ಒಳಗಡೆ ತೋಯಿಸ್ಬೇಕು ನೋಡಿ, ಈ ಥರ ಡಿಪ್ ಮಾಡಬೇಕು, ಚೆನ್ನಾಗಿ ಅದು ಹೀರ್ಕೊಳ್ಳುತ್ತೆ. ನೆಕ್ಸ್ಟು ಇವಾಗ ಎಲ್ಲಿ ನಿಮ್ಮ ಮನೆಯಲ್ಲಿ ಸ್ವಿಚ್ ಬೋರ್ಡ್ಗಳು ಗಲೀಜಾಗಿದೆಯೋ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಳ್ಬೋದು. ಇವಾಗ ನಾವು ಯಾವುದೇ ಭಯ ಇಲ್ಲದೆ ಒರೆಸ್ಕೊಳ್ಬೋದು ನೋಡಿ, ನೀಟಾಗಿ ಕೊಳೆ ತೆಗಿಬೋದು. ಎಷ್ಟೇ ಸ್ವಿಚ್ ಬೋರ್ಡ್ ಕೊಳೆಯಾಗಿದ್ದರೂ ಈ ವಿಧಾನವನ್ನು ಅನುಸರಿಸ್ಬೋದು. ಮತ್ತು ಕರೆಂಟ್ ಹೊಡೆಯುವಂಥ ಸಾಧ್ಯತೆಯೇ ಇರೋದಿಲ್ಲ ನೋಡಿ. ಎಷ್ಟು ನೀಟಾಗಿ ಕ್ಲೀನಾಗಿ ನಾವು ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡ್ಕೊಳ್ಬೋದು ಅಂತ ಹೇಳಿ. ನೀವು ಈ ರೀತಿ ತಿಂಗಳಿಗೊಮ್ಮೆ ಸ್ವಿಚ್ ಬೋರ್ಡನ್ನು ಆರಾಮಾಗಿ ಕ್ಲೀನ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇವಾಗ ನಾನು ಸೂಪರ್ ಆಗಿರುವಂಥ ಬಾತ್ರೂಮ್ ಟಿಪ್ಸನ್ನು ಹೇಳ್ತೀನಿ. ಬಾತ್ರೂಮನ್ನು ನಾವು ಆರಾಮಾಗಿ ಒಂದೇ ನಿಮಿಷದಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಒಂದು ಬೌಲಷ್ಟು ರಂಗೋಲಿ ಪುಡಿಯನ್ನು ತೊಗೊಂಡಿದ್ದೀನಿ. ರಂಗೋಲಿ ಹಿಟ್ಟಂತ ಹೇಳ್ತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ಇದಕ್ಕೆ ಕಾಲು ಭಾಗದಷ್ಟು ಸೋಡಾ ಪುಡಿನ ತೊಗೊಳ್ಳೋಣ. ಅಂದರೆ ದೋಸೆಗೆ ಮತ್ತು ಇಡ್ಲಿಗೆ ಬಳಸ್ತೀವಲ್ಲ, ಅದೇ ಸೋಡಾ ಪುಡಿನ ತೊಗೊಳ್ಬೇಕು. ನೆಕ್ಸ್ಟ್ ನಾವು ಅದೇ ಪ್ರಮಾಣದಲ್ಲಿ ಸೋಪಿನ ಪೌಡ್ರನ್ನ ತೊಗೊಳ್ಳೋಣ. ನಿಮ್ಮ ಮನೇಲಿ ಯಾವ ಸೋಪಿನ ಪೌಡ್ರನ್ನ ಬಳಸ್ತೀರೋ ಅದನ್ನು ತಗೊಳ್ಳಿ. ಇವಾಗ ಈ ಮೂರು ಪದಾರ್ಥಗಳನ್ನು ನೀಟಾಗಿ ಮಿಕ್ಸ್ ಮಾಡಿಟ್ಕೊಳ್ಳೋಣ ನೋಡಿ. ಒಂದು ಸಲ ನೀವು ಈ ರೀತಿ ಪೌಡರ್ನ ತಯಾರಿ ಮಾಡಿಟ್ಕೊಂಡ್ರೆ ಆರು ತಿಂಗಳವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ತುಂಬಾ ಕಡಿಮೆ ಖರ್ಚಿನಲ್ಲಿ ನೀವು ಈ ರೀತಿಯ ಪೌಡರ್ನ ತಯಾರಿ ಮಾಡ್ಕೊಳ್ಬೋದು. ಇವಾಗ ಇದನ್ನು ನೀವು ಒಂದು ಬಾಟಲಿಗೆ ಹಾಕಿಟ್ಕೊಳ್ಬೋದು. ಇದನ್ನು ಉಪಯೋಗಿಸಿ ಬಾತ್ರೂಮ್ ಹೇಗೆ ಕ್ಲೀನ್ ಮಾಡೋದು ಅನ್ನೋದನ್ನು ಹೇಳ್ತೀನಿ ನೋಡಿ. ಬಾತ್ರೂಮಲ್ಲಿ ಎಲ್ಲಿ ಕೊಳೆಯಾಗಿತ್ತೋ ಆ ಪ್ಲೇಸಲ್ಲಿ ನೀವು ಒಂದು ಎರಡು ಸ್ಪೂನ್ ಈ ಥರ ಚಿಮುಕ್ಸ್ಕೊಂಬಿಡಿ ನೋಡಿ ಈ ರೀತಿ.
ನೆಕ್ಸ್ಟ್ ಅದ್ರ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಹಿಡಿ ಇರುತ್ತಲ್ಲ ಕಸ ಗುಡಿಸೋದು, ಅದರಿಂದ ಸ್ವಲ್ಪ ಹೀಗೆ ಮಾಡಿಬಿಡಿ ಸಾಕಷ್ಟೇ. ಇಷ್ಟು ಮಾಡಿಬಿಟ್ರೆ ಎಷ್ಟು ಬೇಗ ಕ್ಲೀನ್ ಆಗುತ್ತೆ ಬಾತ್ರೂಮಲ್ಲಿ. ಎಷ್ಟೇ ಪಾಚಿ ಕಟ್ಟಿದ್ರೂ ಕೂಡ ಕೊಳೆದ್ರೂ ಕೂಡ ವಾಶೌಟ್ ಆಗಿಬಿಡುತ್ತೆ. ನೆಕ್ಸ್ಟ್ ಮೇಲಿಂದ ನೀರು ಹಾಕ್ಬಿಡಿ, ನೋಡಿ ಎಷ್ಟು ಚೆನ್ನಾಗಿ ಕೊಳೆಯೆಲ್ಲ ಹೋಗುತ್ತೆ ಅಂತ. ಫಸ್ಟೆಲ್ಲ ಬಾತ್ರೂಮ್ ಕ್ಲೀನ್ ಮಾಡಬೇಕಾದ್ರೆ ತಿಕ್ಕಿ ತಿಕ್ಕಿ ಕೈಯೆಲ್ಲ ನೋವು ಬರ್ತಾಯಿತ್ತು. ಈ ಸೂಪರ್ ಆಗಿರುವಂಥ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ಒಂದೇ ನಿಮಿಷದಲ್ಲಿ ಡೈಲಿ ನೀವು ಬಾತ್ರೂಮನ್ನು ಕ್ಲೀನ್ ಮಾಡ್ಕೊಳ್ಬೋದು. ಇವಾಗ ನೀವೇ ನೋಡಿ ಬಾತ್ರೂಮ್ ಟೈಲ್ಸ್ ಎಷ್ಟು ಪಳಪಳ ಹೊಳಿತಾ ಇದೆ ಅಂತ ಹೇಳಿ. ಅದೇ ರೀತಿ ಬಾತ್ರೂಮ್ ವಾಲನ್ನು ನೀವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಒಂದು ಸಾಫ್ಟ್ ಬ್ರಷನ್ನು ತೊಗೊಂಡಿದ್ದೀನಿ ನೋಡಿ. ಇದನ್ನು ಎಲ್ಲಿ ಬಾತ್ರೂಮ್ ವಾಲ್ ಕೊಳೆ ಆಗಿರುತ್ತೋ ಅಲ್ಲಿ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಲೈಟಾಗಿ ವಾಶ್ ಮಾಡ್ಕೊಳ್ಳಿ ಸಾಕು. ನೀವು ಬೇಕಾದ್ರೆ ಸಾಫ್ಟ್ ಸ್ಕ್ರಬ್ಬರನ್ನು ತೊಗೊಳ್ಬೋದು ನೋಡಿ. ಇಷ್ಟು ಮಾಡಿದರೆ ಸಾಕು. ಇದಕ್ಕೆಲ್ಲ ನಾವು ಮಾರ್ಕೆಟಿಂದ ತಂದು ಹೆವಿ ಕೆಮಿಕಲ್ ಉಪಯೋಗಿಸ್ಬೇಕು ಅಂತ ಏನಿಲ್ಲ. ಸಿಂಪಲ್ಲಾಗಿ ನೋಡಿ, ನೀರು ಹಾಕಿದ ತಕ್ಷಣ ಎಷ್ಟು ಕ್ಲೀನ್ ಆಯಿತು ಅಂಥೇಳಿ. ಅದರಲ್ಲೂ ನಮ್ಮ ಬಾತ್ರೂಮ್ ವೈಟ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿದೆ ನೋಡಿ. ಟ್ವೆಲ್ವ್ ಇಯರ್ಸ್ ಆಯಿತು ನಮ್ಮ ಮನೆಗೆ ಕಟ್ಬಿಟ್ಟು, ಎಷ್ಟು ನೀಟಾಗಿದೆ ನೋಡಿ. ನೆಕ್ಸ್ಟು ಬಾತ್ರೂಮ್ ಟ್ಯಾಪ್ ಅಥವಾ ನಲ್ಲಿಗಳನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ನಿಮಗೆ ಹೇಳ್ತೀನಿ ನೋಡಿ. ಇವಾಗ ನಾವು ಒಂದು ಪ್ಲೇಟಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕೋಲ್ಗೇಟ್ ಟೂತ್ ಪೇಸ್ಟನ್ನು ತಗೊಳ್ತಾ ಇದ್ದೀನಿ ನೋಡಿ. ನಾವು ತಯಾರಿಸಿದಂತಹ ಬಾತ್ರೂಮ್ ಪೌಡರನ್ನು ಒಂದು ಸ್ಪೂನ್ ತಗೊಳ್ಬೇಕು. ಆಮೇಲೆ ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವು ಬಾತ್ರೂಮಲ್ಲಿರುವ ನಲ್ಲಿಯನ್ನು ಇಲ್ಲ ನಿಮಗೆ ಅಡುಗೆ ಮನೆಯಲ್ಲಿರುವ ನಲ್ಲಿಯನ್ನು, ಯಾವುದೇ ನಲ್ಲಿ ತುಂಬಾ ರಸ್ಟ್ ಹಿಡಿದಿದ್ರೆ ಅದನ್ನೆಲ್ಲ ಕ್ಲೀನ್ ಮಾಡುವಂತಹ ಒಂದು ಸೂಪರ್ ಆಗಿರುವಂತಹ ಪೇಸ್ಟ್ ತಯಾರಾಯಿತು ನೋಡಿ. ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಇವಾಗ ಇದನ್ನು ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಲಿಂಬೆ ಹಣ್ಣನ್ನು ಹಿಂಡಿಬಿಟ್ಟು ಇಟ್ಕೊಂಡಿದ್ದೀವಲ್ಲ, ಆ ಲಿಂಬೆಹಣ್ಣಿನ ಸಿಪ್ಪೆಯಿಂದನೇ ಈ ಪೇಸ್ಟನ್ನು ನೀಟಾಗಿ ಅಪ್ಲೈ ಮಾಡಿಕೊಂಡು ಲಿಂಬೆಹಣ್ಣಿನ ಸಿಪ್ಪೆಗೆ ಈ ರೀತಿ ಈ ನಲ್ಲಿಗಳಿಗೆ ಚೆನ್ನಾಗಿ ಹಚ್ಚಿ ತಿಕ್ಕಬೇಕು ನೋಡಿ ಈ ರೀತಿ. ನೀವು ಈ ಪೇಸ್ಟನ್ನು ಅಪ್ಲೈ ಮಾಡ್ತಿದ್ದ ಹಾಗೆ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತಾ ಬರುತ್ತೆ. ಒಂಥರ ವೈಟ್ ಕಲರ್ ಒಂಥರ ಕೂತಿರುತ್ತೆ, ಅದು ಹೋಗೋದೇ ಇಲ್ಲ ಏನು ಮಾಡಿದ್ರು. ನಲ್ಲಿಗಳೆಲ್ಲ ವೈಟ್ ಆಗಿಬಿಟ್ಟಿರುತ್ತೆ ಸೋಪಿಂದು ನೊರೆ ಎಲ್ಲ ಸೇರಿಕೊಂಡು. ನೋಡಿ ಎಷ್ಟು ಕ್ಲೀನ್ ಆಯಿತು ಅಂತೇಳಿ, ಹೊಸ ನಲ್ಲಿ ಥರ ಆಗಿದೆ ನೋಡಿ. ಹೆಚ್ಚು ನಾವು ಶ್ರಮ ವಹಿಸೋದೇ ಬೇಡ, ಅಷ್ಟು ನೀಟಾಗತ್ತೆ ನೋಡಿ. ಅದೇ ರೀತಿ ನಾವು ಬಾತ್ರೂಮಲ್ಲಿರುವಂಥ ಬಕೆಟ್ಗಳನ್ನು, ಮಗ್ಗನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು ನೋಡಿ. ಬಾತ್ರೂಮ್ ಬಕೆಟೆಲ್ಲ ಒಂಥರ ಎಣ್ಣೆ ಜಿಡ್ಡು ಮತ್ತು ಸೋಪು ಕೊಳೆ ಎಲ್ಲ ಸೇರಿಬಿಟ್ಟು ಬಾತ್ರೂಮ್ ಬಕೆಟ್ ಕಲರೇ ಚೇಂಜ್ ಆಗಿರುತ್ತೆ. ಇವಾಗ ನಾವು ತಯಾರಿಸಿದ್ದೀವಲ್ಲ ಆ ಪುಡಿ ಮತ್ತು ಪೇಸ್ಟು ಮತ್ತು ಲಿಂಬೆಹಣ್ಣನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಬಕೆಟ್ಗಳಿಗೆ ಅಪ್ಲೈ ಮಾಡಿ ಸ್ವಲ್ಪ ನೀವು ತಿಕ್ಬಿಟ್ರೆ ಸಾಕು, ಎಷ್ಟು ಕ್ಲೀನಾಗಿ ಅದರಲ್ಲಿರುವ ಕೊಳೆಯೆಲ್ಲ ಹೋಗುತ್ತೆ.
ಬಕೆಟ್ ನೋಡಿ ಎಷ್ಟು ಹೊಸ ಬಕೆಟ್ ಥರ ಆಯ್ತಲ್ವಾ. ತುಂಬ ಸಿಂಪಲ್ಲಾಗಿ ನಾವು ನಮ್ಮ ಕೈಗೆ ಹೆಚ್ಚಿಗೆ ಶ್ರಮವನ್ನು ಕೊಡದೆ ಆರಾಮಾಗಿ ಎಲ್ಲ ಬಕೆಟು ಮಗ್ಗುಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು. ಅದೇ ರೀತಿ ಅಡುಗೆ ಮನೆ ಸಿಂಕನ್ನು ಕೂಡ ನಾವು ನೀಟಾಗಿ ಈ ಪೌಡ್ರ್ ಉಪಯೋಗಿಸಿ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಬೇಗ ಕ್ಲೀನ್ ಆಯಿತು, ಸಿಂಕ್ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ಅಂತೇಳಿ. ನೀವು ಕೆಲವೊಂದು ಜಿಡ್ಡಾಗಿರುವಂಥ ಪಾತ್ರೆಗಳನ್ನು ತಿಕ್ಲಿಕ್ಕೆ ಕೂಡ ಇದನ್ನು ಉಪಯೋಗಿಸ್ಕೊಳ್ಬೋದು. ಈ ಪೌಡರನ್ನ ನೀವು ಒಂದು ಏರ್ ಟೈಟ್ ಕಂಟೈನರಿಗೆ ಹಾಕಿಟ್ಕೊಂಡ್ರೆ ಆರು ತಿಂಗಳಲ್ಲ ಒಂದು ವರ್ಷದವರೆಗೂ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ನನಗಂತೂ ಈ ಪೌಡರ್ನಿಂದ ತುಂಬಾ ಹೆಲ್ಪ್ ಆಗಿದೆ ಫ್ರೆಂಡ್ಸ್. ನೀವು ಇದನ್ನು ಪ್ರಿಪೇರ್ ಮಾಡಿಕೊಂಡು ಯೂಸ್ ಮಾಡಿ ನೋಡಿ, ಆಮೇಲೆ ನನಗೆ ಮರೆಯದೆ ಕಮೆಂಟ್ಸನ್ನು ಹಾಕಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.